ಹೆಂಡತಿ ಮಕ್ಕಳನ್ನ ಮನೆಯಲ್ಲಿ ಬೆಚ್ಚಗಿರಿಸಿ ವಾರ ಪೂರ್ತಿ ಬಿಸಿಲು, ಮಳೆ, ಚಳಿ, ಗಾಳಿ ಅಂತಲೂ ಲೆಕ್ಕಿಸದೆ ತನ್ನ ಆರೋಗ್ಯದ ಬಗ್ಗೆ ಕೂಡ ಯೋಚನೆ ಮಾಡ್ದಲೇ ಹೊರಗಡೆ ನಮಗಾಗಿ ದುಡಿಯೋ ಅಂಥ ನಮ್ಮ ಗಂಡಂದ್ರಿಗೆ ವಾರಕ್ಕೊಂದಿನ ರಜಾ ಸಿಗುತ್ತೆ, ಹೌದಲ್ವಾ? ಅಂತ ಭಾನುವಾರದಲ್ಲಿ ಈ ಥರ ಏನಾದರೂ ರುಚಿಯಾಗಿ ಏನಾದರೂ ಮಾಡಿಕೊಟ್ಟಿಲ್ಲ ಅಂದರೆ ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ, ನನಗಂತೂ ಸಮಾಧಾನನೇ ಆಗಲ್ಲ. ಇವತ್ತು ನಾನು ನಮ್ಮ ಯಜಮಾನ್ರಿಗೋಸ್ಕರ ಟ್ರೈ ಮಾಡಿರೋದು ದಿಂಡಿಗಲ್ ಬಿರಿಯಾನಿ. ತುಂಬಾ ಯುನೀಕಾಗಿ, ಸಖತ್ತು ಟೇಸ್ಟಿಯಾಗಿ, ನಿಜವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ ಈ ದಿಂಡಿಗಲ್ ಬಿರಿಯಾನಿ. ಮಾಡೋಕ್ಕೆ ಬರದೇ ಇರೋರು ಕೂಡ ಸಖತ್ತು ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಬೋದು. Welcome back to my YouTube channel Kannadathi Kairuchi twenty four. ನಿಜವಾಗ್ಲೂ ಟೇಸ್ಟು ಹೇಗಿತ್ತು ಅಂದರೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಷ್ಟೂ ಸಖತ್ತಾಗಿತ್ತು. ನಿಜ ನೀವು ಒಂದು ಸಲ ಟ್ರೈ ಮಾಡಲೇಬೇಕು, ನಿಮ್ಮ ಯಜಮಾನರನ್ನ ಖುಷಿ ಪಡಿಸಲೇಬೇಕು. ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಒಂದು ಒಂದು ಕೆ ಜಿ ಆಗುವಷ್ಟು ಇಲ್ಲಿ ಚಿಕನನ್ನು ತೊಗೊಂಡಿದ್ದೀನಿ, ಓಕೆನಾ? ಇಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನನ್ನು ನೀಟಾಗಿ ತೊಳೆದು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ, ಯಾಕಂದರೆ ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೀನಿ ನಾನು ಯಾಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಅಂತ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಇಲ್ಲಿ ಎರಡು ಇಂಚು ಚಕ್ಕೆ, ಒಂದು ಐದರಿಂದ ಆರು ಲವಂಗನ ಮತ್ತು ಒಂದೇ ಒಂದು ಏಲಕ್ಕಿ ನೋಡಿ ಈ ಥರ ಬಾಯಿನ ಓಪನ್ ಮಾಡಿ ಹಾಕಿ, ಹಾಗೆ ಇಲ್ಲಿ ಒಂದೇ ಒಂದು ಸ್ಪೂನಷ್ಟು ಇಲ್ಲಿ ಸೋಂಪು ಕಾಳನ್ನ ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲನೂ ಜಸ್ಟು ಎಣ್ಣೆಯಲ್ಲಿ ಬಾಡ್ಕೊಂಡ್ರೆ ಸಾಕು, ಗೋಲ್ಡನ್ ಫ್ರೈ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಓಕೆನಾ? ನೀಟಾಗಿ ಇದನ್ನೆಲ್ಲ ಎಣ್ಣೆಯಲ್ಲಿ ಈ ಥರ ಬಾಡಿಸ್ಕೊಳ್ಳಿ. ನೋಡಿ ಇದೆಲ್ಲ ಜಸ್ಟು ಎಣ್ಣೆಯಲ್ಲಿ ಬಾಡ್ಕೊಂಡಿದೆ ಅನ್ಬೇಕಾದ್ರೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಎರಡು ಕೆ ಜಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಕಾಗುತ್ತೆ. ಇದು ನಾನು ಎಕ್ಸ್ಟ್ರಾ ಮಸಾಲೆ ಹಾಕ್ತಾ ಇರೋದು. ಎಕ್ಸ್ಟ್ರಾ ಅಂತ ಯಾಕೆ ಹೇಳ್ತೀನಿ ಅಂತ ನೆಕ್ಸ್ಟು ಹಾಗೆ ನೀವೇ ನೋಡ್ತಾ ಹೋಗಿ ನಾನು ಹೇಳ್ತೀನಿ. ನೋಡಿ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡೆ ಹಸಿ ವಾಸನೆ ವಾಸನೆ ಎಲ್ಲ ಹೋಗುತ್ತೆ. ಇಲ್ಲಿ ನಾನು ಕುಕ್ಕುಡ್ ಕಡೆಯಿಂದ ದಿಂಡಿಗಲ್ ಬಿರಿಯಾನಿ ಪೇಸ್ಟ್ನ ಆರ್ಡರ್ ಪ್ಲೇಸ್ ಮಾಡ್ಕೊಂಡಿದ್ದೆ. ನೋಡಿ ಇಲ್ಲಿ ಪೇಸ್ಟು, ಈ ಪೇಸ್ಟ್ ಬಂದು ಒಂದು ಕೆ ಜಿ ಚಿಕನ್ನಿಗೆ ಪರ್ಫೆಕ್ಟಾಗಿ ಆಗುತ್ತೆ ಮಸಾಲೆ. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಮಸಾಲೆ ಇದನ್ನು ಹಾಕಿರೋದು. ನೀವೇನಾರ ಅರ್ಧ ಕೆ ಜಿ ಚಿಕನಿಗೆ ಮಾಡ್ತೀನಿ ಅಂದರೆ ನೀವು ಬರೀ ಪೇಸ್ಟ್ ಹಾಕಿನೇ ಮಾಡ್ಕೋಬೋದು. ನಾನು ಒಂದು ಕೆ ಜಿ ಚಿಕನಿಗೆ ಮಾಡ್ತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೆಲ್ಲ ಹಾಕಿದ್ದೀನಿ. ಆ ಮಸಾಲ ಹಾಕಿ ಇಲ್ಲಿ ಜಸ್ಟ್ ಒಂದು ನಿಮಿಷ ಫ್ರೈ ಮಾಡಿ ಇಲ್ಲಿ ನಾವು ನೀಟಾಗಿ ತೊಳೆದಿಟ್ಟಿದ್ವಲ್ಲ ಒಂದು ಕೆ ಜಿ ಚಿಕನ್ನು, ನೋಡಿ ಆ ಚಿಕನನ್ನೆಲ್ಲ ಹಾಕಿ ನೀಟಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೈಂಡ್ ಆಗಬೇಕು, ಓಕೆನಾ? ನೋಡಿ ಈ ಥರ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದು ಆ ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಇಟ್ಕೊಳ್ಳೋವರೆಗೂ ಒಂದು ಐದರಿಂದ ಒಂದು ಎಂಟು ನಿಮಿಷ ಟೈಮ್ ತೊಗೊಳುತ್ತೆ, ಓಕೆನಾ? ಇದು ಇಲ್ಲಾಂದರೆ ಒಂದು ಹತ್ತು ನಿಮಿಷ ಅಂದ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಒಂದು ಹಿಡಿ ಆಗುವಷ್ಟು ಫ್ರೆಶ್ಶು ಪುದೀನ ಲೀವ್ಸ್, ಪುದೀನ ಎಲೆಗಳನ್ನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಪುದೀನ ಎಲೆನೂ ಹಾಕ್ಕೊಂಡು ನೋಡಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಈ ಬಿರಿಯಾನಿ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ದಿಂಡಿಗಲ್ ಬಿರಿಯಾನಿ ಟೇಸ್ಟ್ ಟೇಸ್ಟು ಬೇರೆ ಟೇಸ್ಟು, ನೆಕ್ಸ್ಟ್ ಲೆವೆಲ್ ಟೇಸ್ಟು.
ಅಲ್ಟಿಮೇಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಬಿರಿಯಾನಿಲೇ the best biryani ಅಂದರೆ ದಿಂಡಿಗಲ್ ಬಿರಿಯಾನಿ. ಇಲ್ಲಿ ಅದೇ ನನಗೆ ಪ್ಯಾಕೆಟಲ್ಲೇನೆ ಇಲ್ಲಿ ದಿಂಡಿಗಲ್ ಬಿರಿಯಾನಿ ಆಯಿಲ್ ಅಂತಲೂ ಒಂದು ಚಿಕ್ಕ ಪ್ಯಾಕೆಟಲ್ಲಿ ನೋಡಿ ಈ ಥರ ಕೊಟ್ಟಿದ್ದರು. ಸೊ ಆ ಬಿರಿಯಾನಿ ಆಯಿಲ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರು ಈ ಆಯಿಲ್ ಹಾಕಿದ್ಮೇಲಂತೂ ಆ ದಿಂಡಿಗಲ್ ಬಿರಿಯಾನಿ ಫ್ಲೇವರ್ ಬಂದೇ ಬಿಡ್ತು ನೋಡಿ. ಇಲ್ಲಿ ಎಣ್ಣೆ ಇದು ದಿಂಡಿಗಲ್ ಬಿರಿಯಾನಿ ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಟೈಮಲ್ಲಿ ನಾನು ಇಲ್ಲಿ ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಎಷ್ಟು ಇಲ್ಲಿ ಐದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಐದು ಗ್ಲಾಸು ಅಥವಾ ಐದೂವರೆ ಹಾಕ್ಕೊಳ್ಳಿ, ಆಯಿತಾ. ಮೂರು ಗ್ಲಾಸ್ ನೀ ಅಕ್ಕಿಗೆ ಐದು ಅಥವಾ ಐದೂವರೆ ಗ್ಲಾಸು ಬಿಸಿ ನೀರನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ತೊಳೆದು ನೆನೆಸಿಟ್ಟಿದ್ದೆ ಅಕ್ಕಿನ. ಸೊ ಇದಕ್ಕೆ ಐದೂವರೆ ಗ್ಲಾಸು ನೀರನ್ನು ಹಾಕಿನೂ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ನಂಗೆ ಉಪ್ಪು ಕಮ್ಮಿ ಅನ್ನಿಸ್ತು. ಸೊ ಆ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಂಡೆ. ಹಾಗೆ ಒಂದೇ ಒಂದು ಟೊಮೆಟೊನ ಮೇಲ್ಗಡೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಆ ಟೊಮೆಟೊ ಹಾಕಿರೋ ಸ್ಕಿಪ್ ಆಗಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಅರ್ಧ ಕೆ ಜಿ ಚಿಕನು ಅರ್ಧ ಕೆ ಜಿ ಅಕ್ಕಿ ಹಾಕಿದ್ರೆ ಈ ಮಸಾಲ ಸಾಕಾಗುತ್ತೆ. ನಾನಿಲ್ಲಿ ಒಂದು ಕೆ ಜಿ ಚಿಕನು ಹಾಗೆ ಇಲ್ಲಿ ಒಂದು ಕೆ ಜಿ ಅಕ್ಕಿ ಹಾಕಿರೋದ್ರಿಂದ ನನಗೆ ಮಸಾಲೆ ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೆಲ್ಲ ಹಾಕಿದ್ದೀನಿ. ನೀಟಾಗಿ ಒಂದು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕಾದ್ರೆ ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ನ ತೊಗೊಳ್ಳಿ. ನಿಜವಾಗ್ಲೂ ಸಖತ್ತು ಟೇಸ್ಟಿಯಾಗಿರುವಂಥ, ತುಂಬಾ ಫ್ಲೇವರ್ಫುಲ್ ಆಗಿರುವಂಥ, ನಿಜವಾಗ್ಲೂ ನನಗೆ ಯಾವ ಥರ ಹೇಳ್ಬೇಕು ಇದು ಟೇಸ್ಟ್ನ ಅಂತ ನನಗಿನ್ನೂ ಬಾಯಲ್ಲಿ ಇನ್ನೂ ಹಾಗೆ ಇದೆ ನನಗೆ ತಿಂದಿರೋ ಟೇಸ್ಟು. ಅಷ್ಟೂ ಚೆನ್ನಾಗಿತ್ತು, ತುಂಬ ಡಿಫ್ರೆಂಟ್ ಟೇಸ್ಟಲ್ಲಿ ಸಖತ್ತು ಟೇಸ್ಟಿಯಾಗಿ ನೋಡಿ ಎಷ್ಟು ಫಾಸ್ಟಾಗಿ ಆಗೋಯಿತು. ಚಿಕ್ ಬಿರಿಯಾನಿ ಮಾಡೋಕ್ಕೆ ಬರಲ್ಲ ಅಂತ ತುಂಬ ಜನ ಕೇಳಿದ್ದೀನಿ, ನಂಗೆ ಬಿರಿಯಾನಿ ಮಾಡೋಕ್ಕೆ ಬರಲ್ಲ ಅಂತಾರೆ. ಯಾಕೆ ಬರಲ್ಲ? ಇದನ್ನು ಟ್ರೈ ಮಾಡಿ ಕುಕ್ಕುಡ್ ಕರೆ ಕಡೆಯವರಿಂದ ಈ ದಿಂಡಿಗಲ್ ಬಿರಿಯಾನಿನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಒಂದು ಸಲ ಟೇಸ್ಟ್ ಮಾಡಿ. ನನಗಂತೂ ಖುಷಿ ಅಂದರೆ ಯಾರು ಬಂದು ನನಗೆ ನಿನಗೆ ಖುಷಿ ಯಂತ್ರ ಸಿಗುತ್ತೆ ಅಂದರೆ ನನಗೆ ನನಗಂತೂ ಖುಷಿ ಅಂದರೆ ನನ್ನ ಗಂಡನಿಗೆ ನಾನು ರುಚಿ ರುಚಿಯಾಗಿ ಅಡುಗೆ ಮಾಡಿದಾಗ ಅವರು ಇಷ್ಟಪಟ್ಟು ಇಷ್ಟು ತಿನ್ನೋರು ಅಷ್ಟು ತಿಂದಾಗ ಆಗೋ ಖುಷಿ ಇದೆಯಲ್ಲ, ಅದ್ರ ಮುಂದೆ ನನಗೆ ಯಾವ ಖುಷಿನೂ ದೊಡ್ಡದು ಅಂತ ಅನ್ಸೋದೇ ಇಲ್ಲ. ನೋಡಿ, ನಾನು ಈ ಸಂಡೆಗೆ ನಮ್ಮ ಯಜಮಾನ್ರಿಗೆ ನನ್ನ ಮಕ್ಕಳಿಗೆ ಅಂತ ಈ ದಿಂಡಿಗಲ್ ಬಿರಿಯಾನಿನ ಟ್ರೈ ಮಾಡಿದ್ದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ನನ್ನ ಫಾಲೋ ಮಾಡ್ಕೊಂಡು ನೋಡಿ, ಓಕೆನಾ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನೂ ಹೊಸ ಹೊಸ ರೆಸಿಪಿ ಒಟ್ಟಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ತರ್ತಾ ಇರ್ತೀನಿ. ನೋಡಿ, ಎಂಜಾಯ್ ಮಾಡಿ, ಟೇಸ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Love you all. Take care. Bye ಅಂತ ಹೇಳ್ತಾ ನೋಡಿ ಇಲ್ಲಿ ಪೀಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ರೈಸು ಕೂಡ ಬಿಡಿ ಬಿಡಿಯಾಗಿ ಈ ಥರ ಬಿಸಿ ಬಿಸಿ ಬಿರಿಯಾನಿ ಜೊತೆ ತಿಂತಾಯಿದ್ರೆ ಮಳೆ, ಈ ಮಳೆಗ ಬೆಂಗಳೂರಲ್ಲಿರೋ ಮಳೆಗೆ ಈ ಥರ ತಿಂತಾಯಿದ್ರಂತೂ ನಾನ್ ಸ್ಟಾಪಾಗಿ ಹೋಗ್ತಾ ಇರುತ್ತೆ. Thank you so much. Love you all. Take care. Bye.